ಕೋಲಾರ ಮಿಲ್ಕ್ ಯೂನಿಯನ್ಗೆ ಮೆಜಾರಿಟಿ ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಟ್ಟಿರೋದಕ್ಕೆ ನನ್ನ ವೈಯಕ್ತಿಕವಾಗಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳಿಗೆ ಮತ್ತು ನಾಯಕರು, ಮುಖಂಡರಿಗೆ ಧನ್ಯವಾದಗಳು ಹೇಳಬೇಕಾಗ್ತದೆ. ಏನು ಐದು ವರ್ಷ ಆಡಳಿತ ಕೊಟ್ಟಂತ ನಮ್ಮ ಆಡಳಿತ ಮಂಡಳಿಗೆ ಇವತ್ತು ಮತ್ತೆ ಆ
ವಿಶಾಲವಾದ ಹೊಸ ಶ್ರೀ ವೇಣು T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್, ಆಫರ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six double three double eight double nine.
ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇಟ್ಟು ಕೊಟ್ಟಂತ ಒಂದು ಆಡಳಿತ ಪರವಾಗಿ ಒಂದು ರಿಸಲ್ಟ್ ಬಂದಿದೆ. ಟೀಕೆ ಟಿಪ್ಪಣಿಗಳು ಏನ್ ಮಾಡ್ತಾ ಇದ್ದೋ ಅವರಿಗೆ ಉತ್ತರ ಕೂಡ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ. ಆದರೂ ಸಹಿತ ಇವತ್ತು ಚುನಾವಣೆ ಜಿದ್ದಾಜಿದ್ದಿ ನಡೆಯಿತು, ತಮಗೆಲ್ಲ ಗೊತ್ತಿರಂತವುದೇ. ಜಿದ್ದಾಜಿದ್ದಿ ಎಷ್ಟೇ ನಡೆದರೂ ಕೂಡ ಇವತ್ತು ಮೆಜಾರಿಟಿ ಇವತ್ತು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿ ಗೆದ್ದಿದ್ದೀವಿ. ಇವತ್ತು ನಮ್ಮ ಶ್ರೀನಿವಾಸಪುರ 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 ಎರಡು ಗೆದ್ದಿದ್ದೀವಿ, ಎರಡು ಎರಡು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಶ್ರೀನಿವಾಸಪುರ. ಮತ್ತೆ ಮಾಲೂರು ಬಂದು ಮೂರು ಗೆದ್ದಿದ್ದೀವಿ. ನಾನು ಮತ್ತೆ ಶ್ರೀನಿವಾಸ್ ಮತ್ತೆ ಮಹಿಳಾ ನಿರ್ದೇಶಕರಾಗಿ ಕಾಂತಕ್ಕನವರು ಮಾಲೂರು, ಬಂಗಾರಪೇಟೆ, ಕೆಜಿಎಫ್, ವಕ್ಕಲೇರಿ ಕ್ಷೇತ್ರಕ್ಕೆ ಏನು ಸ್ಪರ್ಧೆ ಮಾಡಿದರು. ಎರಡನೇ ಅವಧಿಗೆ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಅಲ್ಲಿಗೆ ಮಾಲೂರಿಂದ ಮೂರು ನಿರ್ದೇಶಕರು, ಕೆಜಿಎಫ್ ಇಂದ ನಮ್ಮ ಜಯಸಿಂಹಣ್ಣ, ಜಯಸಿಂಹ ಕೃಷ್ಣಪ್ಪನವರು, ಆ ಜೊತೆಗೆ ಕೋಲಾರ ಕ್ಷೇತ್ರದಿಂದ ನಮ್ಮ ರಮೇಶ್, ಚಂದಮಲಿ ರಮೇಶ್, ಮತ್ತೆ ಅದ್ರ ಜೊತೆಗೆ ಬಂಗಾರಪೇಟೆಯಿಂದ ನಮ್ಮ ಕಾಂಗ್ರೆಸ್ಸಿನ ಶಾಸಕರು ಕೂಡ ಆಯ್ಕೆ ಆಗಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಕೋಲಾರ ಮಹಿಳಾ ನಿರ್ದೇಶಕರು ಇವತ್ತು ನಮ್ಮ ಮಹಾಲಕ್ಷ್ಮಿ ಅವರು ಕೂಡ ಆಯ್ಕೆ ಆಗಿದ್ದಾರೆ. ಓವರ್ ಆಲ್ ಹೇಳ್ಬೇಕಾದ್ರೆ ಇವತ್ತು ವಿರೋಧ ಪಕ್ಷದವರಿಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಒಕ್ಕೂಟದ ಆಡಳಿತ ಪರವಾಗಿದ್ದಾರೆ, ವಿರೋಧ ಪಕ್ಷದವರಿಗೆ ತಿರಸ್ಕರಿಸಿದ್ದಾರೆ. ಬರೀ ಮುಳಬಾಗಲ ಎರಡು, ಮತ್ತೆ ಕೋಲಾರ ಸಹಿತ ಕೋಲಾರ ಇದರಲ್ಲಿ ಎರಡು, ನಾಲ್ಕು ಬಿಟ್ರೆ ಒಂಬತ್ತು ಒಂಬತ್ತು ನಿರ್ದೇಶಕರುಗಳು ಇವತ್ತು ನಾವು ಆಯ್ಕೆ ಆಗಿದ್ದೇವೆ. ಒಂಬತ್ತು ನಿರ್ದೇ ನಿರ್ದೇಶಕರು ಕೂಡ ಇವತ್ತು ಆಯ್ಕೆ ಆಗಿದ್ದೇವೆ. ಅವರೆಲ್ಲರೂ ಕೂಡ ಒಂಬತ್ತು ಜನ ಕೂಡ ಕಾಂಗ್ರೆಸ್ ಪಕ್ಷದವರೇ. ಇವತ್ತು ಮಹಿಳಾ ನಿರ್ದೇಶಕರು ಕೂಡ ಅವರು ಕಾಂಗ್ರೆಸ್ ಪಕ್ಷದವರು ಆಗಿದ್ರು ಸಹಿತ ನಮ್ಮಲ್ಲಿ ಒಮ್ಮತಕ್ಕೆ ಬರದೇ ಇದ್ದಂತ ಸಂದರ್ಭದಲ್ಲಿ ಎರಡು ಅಭ್ಯರ್ಥಿಗಳಾಗಿ ಆಯ್ಕೆ ಆಗಿದ್ರು ಹಾಕಿದ್ವಿ ನಾವು ಇದ್ರು. ನಾವು ಏನೇನು ಅನ್ಕೊಂಡಿದ್ವು, ನಾವು ಅನ್ಕೊಂಡಿದ್ದ ಪ್ರಕಾರನೇ ಇವತ್ತು ಆ ನಮ್ಮ ರಿಸಲ್ಟ್ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಹಾಲು ಉತ್ಪಾದಕರ ಪರವಾಗಿ ಏನು ಐದು ವರ್ಷ ನಾವು ಕೊಟ್ಟಂತ ಆಡಳಿತ ಮತ್ತೆ ವಿಶೇಷವಾಗಿ ಇತಿಹಾಸ ಪುಟಗಳಲ್ಲಿ ಯಾವತ್ತು ಕಾಣದೇ ಇರುವಂತ ಒಂದು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಒಕ್ಕೂಟ ಕೊಟ್ಟಿದ್ರಿಂದ ಒಕ್ಕೂಟದ ಕೊಟ್ಟಿದ್ರಿಂದ ನಮ್ಮ ಮುಂದಿನ ದಿನಗಳಲ್ಲೂ ಕೂಡ ಆಡಳಿತ ಮಂಡಳಿಯಲ್ಲಿ ನಾವು ಒಳ್ಳೆ ಒಳ್ಳೆ ಯೋಜನೆಗಳನ್ನ.